ಹ್ಞೂ
ನಾವು ವಾಲಿಬಾಲ್ ಟೂರ್ನಿ ನಡೆಸ್ತಿದ್ದೀವಿ.
ಹ್ಞೂ
ನಿಮ್ಮ ಆಶಯದಲ್ಲಿ ಒಳ್ಳೆಯದಾಗಲಿ.
ನೋಡಿ, ಇವರು ಚಿಕ್ಕಬಾಸೂರು, ಯಾರು ನಮ್ಮ ಊರ ಪಕ್ಕ ಚಿಕ್ಕಬಾಸೂರು ಅಂತ, ಇವರೊಂದು ವಾಲಿಬಾಲ್ ಟೂರ್ನಿಮೆಂಟ್ ಅಂತ ಮಾಡ್ಕೊಂಡು ಒಂದು ಸಮ್ಮೇಳನ, ಹುಡುಗರು ಸಂಗಮ ಮಾಡ್ತಿದ್ದಾರೆ. ಅಲ್ಲಿ ದಯವಿಟ್ಟು ಯಾರು ಗಲಾಟೆ ಮಾಡೋಂತ ಬರಬೇಡಿ, ಗಲಾಟೆ ಮಾಡಬೇಡಿ. ಈ ಥರ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡ್ತಾ ಹೋಗೋಣ. ಊರು ಒಗ್ಗಟ್ಟಾಗಲಿ, ದೇಶ ಒಗ್ಗಟ್ಟಿದೆ, ನಮ್ಮ ರಾಜ್ಯ ಒಗ್ಗಟ್ಟು, ದೇಶ ಒಗ್ಗಟ್ಟಾಗಲಿ. ಈ ಥರ ಈ ಯಾಕೆ ಸಹಾಯ ಮಾಡ್ತೀವಿ, ಅಕ್ಕಿ ಕೊಡ್ತೀವಿ ಅಂದರೆ ಅಲ್ಲಿ ಒಗ್ಗಟ್ಟತನ ಇರಲಿ ಅಂತ ಮಾತ್ರ, ಅಲ್ಲಿ ತೋರಾಣಿಕೆ ಅಲ್ಲ ಅಲ್ಲಪ್ಪ. ಅದು ಗ್ರಾಮಕ್ಕೆ ಮಾದರಿ ಆಗಬೇಕು ಹೊರತು, ಮಾದರಿ ಆಗಬೇಕು ಹೊರತು ಅದು ಕಳಂಕ ತರಬೇಡಿ, ಆಯ್ತಾ?
ಗ್ರಾಮಕ್ಕೆ ಊರಿಗೆ ಹೆಸರಾಗಲಿ.
ಒಂದ್ಸರಿ ಇವರಿಗೆ ಒಂದು ದೇವರು ಒಳ್ಳೇದಾಗಲಿ ಅಂತ ಹೇಳಿ ಒಂದು ಆಶೀರ್ವಾದ ಮಾಡೋಣ ಎಲ್ಲ ಸೇರ್ಕೊಂಡು. ಒಬ್ಬರು ಅಕ್ಕಿ ಇಟ್ಕೊಂಬಿಡಿ, ನನ್ನ ಕೈ ಆಗಲ್ಲ. ಒಂದು ಕೊಡಿ ಕೊಡಿ ಕೊಡಿ, ಜಲ್ದಿ ಒಂದು ಕೊಡಪ್ಪ. ಹಾಂ, ಅವ್ರು ಇರಲಿ ಅಂತ ಅದು ಸನ್ಮಾನ ಅನ್ಕೋಬೇಡ, ಆಯ್ತಾ? ಸರಿ, ನೀಟಾಗಿ ನಡೆಸಿಯಪ್ಪ. ತೊಳಿ ಇಟ್ಕೊಂಡು ಕೈ ಹಾಕಲ್ಲ. ಬರ ಬರ ಬರ
ಎಸ್ಕೆ ಎಸ್ಕೊಳ್ರಿ ಫೋನ್.
ಬರ ಬರ ಬರಪ್ಪ ಕೊಡ ಅಲ್ಲ ಮತ್ತೆ ಅಲ್ಲ ನೀರಾಕೊಂಡು ಹೋಗ್ಬಿಡಿ, ಪುಣ್ಯ ಬರುತ್ತೆ ಅಲ್ಲ.
ನೀರಕ್ಕೆ ಎಲ್ಲ ಒಂದೇ.
ಅವ್ನು ಕಿಂಗು ನಮ್ಮೂರಲ್ಲಿ. ಹುಷಾರ ಗಾಡಿ, ಯಾವುದೇ ಆಟ ಹುಷಾರ ಗಾಡಿ, ಯಾವ್ದಾ? ಹಾಂ, ದೇವ್ರು ಒಳ್ಳೆ ಮಾಡಿ ಕಂಡು ಹುಷಾರು ಹೋಗ್ಬಿಡಿ. ಸರ್, ಎಷ್ಟು ಕಂದ?
ಸಂಜೆ ಎಂಟು ಗಂಟೆ.